ಆತ್ಮೀಯ Kannada Star ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಧಾರಾವಾಹಿ ಪ್ರಿಯರಿಗೆ ಒಂದು ಸಂತಸದ ಸಿಹಿ ಸುದ್ದಿಯನ್ನು ನೀಡಿದೆ ಉದಯ ಟಿವಿ. ಉದಯ ಟಿವಿ ಎಂದರೆ ಧಾರಾವಾಹಿಗಳ ತವರು ಮನೆ. ಇಂತಹ ಉದಯ ಟಿವಿಯಲ್ಲಿ ಮತ್ತೊಂದು ಹೊಚ್ಚ ಹೊಸ ಧಾರಾವಾಹಿ ಆರಂಭವಾಗುತ್ತಿದೆ. ಈ ಧಾರಾವಾಹಿ ಬೇರೆ ಧಾರಾವಾಹಿಗಳಿಗಿಂತ ವಿಭಿನ್ನ ಕಥಾಹಂದರವನ್ನು ಹೊಂದಿದೆ. ಹಾಗೆ ಈ ಧಾರಾವಾಹಿಗೆ ಉದಯ ಟಿವಿ ಮಾಂಗಲ್ಯ ಎಂದು ಹೆಸರನ್ನಿಟ್ಟಿದೆ. ಇನ್ನು ಕಥೆಯ ವಿಚಾರಕ್ಕೆ ಬರುವುದಾದರೆ, ಒಂದು ಬಡತನದಲ್ಲಿ ಹುಟ್ಟಿ ಬೆಳೆದ ನಾಯಕಿ ಹಾಗೂ ಶ್ರೀಮಂತ ಮನೆತನದಲ್ಲಿ ಹುಟ್ಟಿ ಬೆಳೆದ ನಾಯಕ ಮತ್ತು ಅಮ್ಮನ ನಡುವೆ ನಡೆಯುವ ಕಥೆಯೇ ಮಾಂಗಲ್ಯ. ಇನ್ನು ಪಾತ್ರವರ್ಗಕ್ಕೆ ಬರುವುದಾದರೆ, ಬಿಗ್ ಬಾಸ್ನ ಜಗನ್ ನಾಯಕ, ನಿರ್ದೇಶಕ ಮತ್ತು ನಿರ್ಮಾಣದ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಇನ್ನು ಈ ಧಾರಾವಾಹಿಯ ನಾಯಕಿಯಾಗಿ ಐಶ್ವರ್ಯ ಪಿಸೆ ಇವರು ಈಗಾಗಲೇ ಅನುರೂಪ, ಗಿರಿಜಾ ಕಲ್ಯಾಣ, ಸರ್ವಮಂಗಳ, ಮಾಂಗಲ್ಯ, ಸುಂದರಿ ಹೀಗೆ ಹಲವಾರು ಧಾರಾವಾಹಿಗಳಲ್ಲಿ ನಟಿಸಿ ಪ್ರೇಕ್ಷಕರನ್ನು ರಂಜಿಸಿದ್ದಾರೆ. ಹಾಗೆ ಇನ್ನುಳಿದ ತಾರಾ ಬಳಗದಲ್ಲಿ ಝಾನ್ಸಿ, ವೆಂಕಟೇಶ್, ಇಂಚರ, ದಿಶಾ, ಹನುಮಂತು, ಜಯಬಾಲು, ಚಿತ್ರ, ರೂಪೇಶ್, ಧಾಮಿನಿ ಹಾಗೆ ಇನ್ನು ಮುಂತಾದವರು ಅಭಿನಯಿಸಿದ್ದಾರೆ. ಹಾಗೆ ನವೀನ್ ಸೋಮನಹಳ್ಳಿ ಸಂಚಿಕೆ ನಿರ್ದೇಶನವಿದೆ. ಛಾಯಾಗ್ರಹಣ ಮಂಜು, ಸಂಕಲನ ಧನು ಅವರದ್ದಾಗಿದೆ. ಈ ಧಾರಾವಾಹಿ ಇದೇ ಸೆಪ್ಟೆಂಬರ್ ಎರಡರಂದು ಮಂಗಳವಾರ ಸಂಜೆ ಏಳು ಗಂಟೆಯ ನಂತರ ಪ್ರತಿ ಸೋಮವಾರದಿಂದ ಶನಿವಾರದವರೆಗೆ ಸಂಜೆ ಏಳು ಗಂಟೆಗೆ ಉದಯ ಟಿವಿಯಲ್ಲಿ ಪ್ರಸಾರಗೊಳ್ಳುತ್ತಿದೆ. ಹಾಗೆ ತಪ್ಪದೇ ನೋಡಿ ಮಾಂಗಲ್ಯ ಧಾರಾವಾಹಿ ಉದಯ ಟಿವಿಯಲ್ಲಿ. ಧನ್ಯವಾದಗಳು.